ಹ್ಞೂ ಚಾಲು ಮಾಡಿ ಉದ್ದಕ್ಕೆ ಮಾಡತ್ತೀರಿ ಮೈ. Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇಪ್ಪತ್ತು ದಿನಗಳ ನಂತರ ಮತ್ತೆ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಗೊತ್ತಿರ್ಬೋದು, ನನ್ನ ಹಿಂದಿನ ವಿಡಿಯೋ ನೋಡಿದ್ರೆ ಸ್ವಲ್ಪ ಕಾಲಿನ ಪ್ರಾಬ್ಲಮ್ ಇರೋದ್ರಿಂದ ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ರೀ. ಈಗ ಇವತ್ತಷ್ಟೇ ಪ್ಲಾಸ್ಟರ್ನ ರಿಮೂವ್ ಮಾಡ್ಕೊಂಡು ಬಂದೀವಿ. ಇನ್ನು ಮುಂದೆ ಲಾಗ್ನ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸಂಜೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೋವಿಲ್ಲದ ಜೀವನ ಕಳೆದವರ್ಯಾರು, ಬಾಡದ ಹೂವನ್ನು ಬೆಳೆದವರ್ಯಾರು ಅನ್ನೋ ಹಾಗೆ ಎಲ್ಲರ ಜೀವನದಲ್ಲಿ ನೋವು ನಲಿವು ಅನ್ನೋದಿದ್ದೇ ಇರುತ್ತೆ ರೀ. ಹಾಗೆ ನನಗೂ ಕೂಡ ಒಂದು ತಿಂಗಳು ತುಂಬಾ ಮನಸ್ಸಿಗೆ ಬೇಜಾರಾಗಿತ್ತು, ಆದರೂ ಕೂಡ ಪರವಾಗಿಲ್ಲ. ಮತ್ತು ಇವತ್ತು ನಾನು ನಿಮ್ಮ ಜೊತೆ ಲಾಗ್ನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಹೊಸ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಏನೆಲ್ಲ ಆಗುತ್ತೆ ಅಂತ ಇವತ್ತು ಸಂಜೆ ರೊಟಿನ.
Hi friends, ಆಗಿದೆ ಹಾಡು ಹಾಡ್ತೀನಿ.
hi friends. ಹ್ಞೂ ಐಗಿರಿ ಹಾಡು ಹಾಡು. ಹ್ಞೂ ಹಾಡು ಹಾಡು ಮತ್ತೆ ಮತ್ತೆ ಹಾಡ್ತೀನಿ ಅಂದ್ಕವಲ್ಲ.
ನನ್ನ ಹೆಸರು ಐಗಿರಿ ನಂದಿನಿ.
ಏನು ಹಾಡ್ಲತ್ತಿ? ಐಗಿರಿ. ಹ್ಞೂ ಹಾಡು ಹಾಡು. ಹ್ಞೂ ಐಗಿರಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಷ್ಣು ವಿನೋದಿನಿ ಗನುಡೆ ಗಿರಿವರ ವಿಂಧ್ಯ ಶಿರೋಸ್.
ಹ್ಞೂ ಜಗ್ಗಿ ಹಾಡು ಮತ್ತೆ, ಅವ್ರಿಗೆ ಕೇಳಿಸ್ಬೇಕಿಲ್ಲ ಮತ್ತೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಷ್ಣು ದಿನಿ ನಂದನುಡೆ ಗಿರಿವರ ವಿಂಧ್ಯ ತಿರೋಸಿನಿ ವಾಸಿನಿ ನಾಸಿನಿ ವಿಷ್ಣುನುಡೆ ಭಗವತಿಗೆ ಶ್ರೀ ಗಂಟ ಕುಟುಂಬಿನಿ ತ್ರಿಕುಟುಂಬಿನಿ ಭೂರಿ ಕುಳೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಮರ್ ಶೈಲಸುರೆ.
ಹ್ಞೂ ನೀ ಹಾಂ ಹಾಡು. ಹ್ಞೂ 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 ಯಾರು ಕಲ್ಸರ್ಲಿ ಬಟ್ಟೆ ಇದು? ಹಾಂ ನಮಸ್ತೆ.
ನಮಸ್ತೆ.
ಮುಗೀತ್ ನೋಡ್ರಿ. ನೋಡಿ ಫ್ರೆಂಡ್ಸ್, ಒಂದು ತಿಂಗಳದ ನಂತರ ಇವತ್ತೇ ಫಸ್ಟ್ ಟೈಮ್ ನಾನು ಕೆಲಸನ ಮಾಡ್ತಾ ಇರೋದು. ಸಂಜೆ ಆರು ಗಂಟೆ ಆಗಿದ್ರೆ ಬಟ್ಟೆನ ಹೊರಗಡೆಯಿಂದ ತಂದು ಕೊಟ್ಟರು, ಅದನ್ನು ನಾನು ಕೂತ್ಕೊಂಡು ಇಲ್ಲೇ ಮಾಡಿಸ್ತಾ ಇದ್ದೀನಿ ನೋಡಿರಿ. ಇವತ್ತಿನ ಸಂಜೆ ರೊಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ.
ನೋಡಿರಿ, ಬಟ್ಟೆ ಒಗೆಯೋದು ಒಂದು ಕೆಲಸ ಆದರೆ ಬಟ್ಟೆನ ತೊಗೊಂಡು ಬಂದು ಅವಕ್ರ ಠಿಕಾಣಿಗೆ ಹಚ್ಚೋದೇ ಒಂದು ದೊಡ್ಡ ಕೆಲಸ ನೋಡಿರಿ. ಬಟ್ಟೆ ಎಷ್ಟೇ ಹತ್ತಿಟ್ರು ಕೂಡ ನೀಟಾಗಿ ಕುಂದ್ರಂಗಿಲ್ಲ ರೀ. ಮತ್ತೆ ತೊಗೊಳ್ಬೇಕಾದ್ರೆ ಆ ಕಡೆ ಈ ಕಡೆ ಆಗ್ತಾವ್ರಿ. ನಾನು ಕೂಡ ಬಟ್ಟೆನ ಮಡಚಿ ಡೈಲಿ ಉಟ್ಕೊಳ್ಳೋ ಬಟ್ಟೆ ಅದಾವ್ರಿ, ಅವನ್ನೇ ಒಯ್ದು ಆ ರೂಮ್ನ್ಯಾಗ ಇಡ್ಬೇಕತ್ತ ತೊಗೊಂಡು ಹೊಂಟಿ ನೋಡಿರಿ ಫ್ರೆಂಡ್ಸ. ಸಂಜೆ ಚಹಾ ಮಾಡ್ತಾಯಿದ್ದೀನಿ ನೋಡಿರಿ ಈಗ. ಅಂದ್ರೆ ಸ್ವಲ್ಪ ಬೀಗರ್ನು ಬಂದಾರೆ, ಅದಕ್ಕೆ ಜಾಸ್ತಿ ಕಪ್ನ ತೊಗೊಂಡಿದ್ದೀನಿ ಚಾಕ್ ಅಂಥೇಳಿ. ಸಾರು ನೋಡ್ರಿ ಬೆಳಗ್ಗೆ ಮಾಡಿದ್ದು, ಅದ್ರ ಸಲುವಾಗಿ ಕಾಸಿಡ್ಲಾತ್ತೀನಿ ರೀ. ಯಾಕಂದ್ರೆ ಬ್ಯಾಸ್ಗೆ ಅದಲ್ರಿ, ಅದ್ರ ಸಲುವಾಗಿ ಕಾಸಿಟ್ರೆ ಚಲೋ ಇರುತ್ತೆ ಅಂದ್ಕೊಂಡು ಸಾರನ್ನ ಕಾಸ್ತೆ ನೋಡಿ ಫ್ರೆಂಡ್ಸ್. ಈಗ ಚಹಾ ಕೂಡ ರೆಡಿಯಾಗಿದೆ. ಬೀಗರು ಬಂದಾರ ಅಂತ ಹೇಳಿದ್ನಲ್ರಿ, ಅವರು ಇಲ್ಲಿಯವರೇ ಅದಾರಿ, ಅಂದ್ರೆ ಲೋಕಲ್ ಪುಣಾದಾಗೆ ಇರ್ತಾರೆ ಅವರು. ಅವರು ಕೂಡ ಕರ್ನಾಟಕದವ್ರಿ. ಅವರು ನಂದು ಕಾಲಿಂದ ಫ್ರ್ಯಾಕ್ಚರ್ ಆಗಿರೋದು ಅವರಿಗೆ ನಿನ್ನೆ ಮೊನ್ನೆ ಗೊತ್ತಾಗ್ಯದಂತ್ರಿ. ಅದ್ರ ಸಲುವಾಗಿ ಭೇಟಿಯಾಗಿ ಹೋದ್ರಿ ಅಂದ್ಕೊಂಡು ಮಾತಾಡ್ಸ್ಲಿಕ್ಕೆ ಬಂದಾರ ನೋಡ್ರಿ. ಅದ್ರ ಸಲುವಾಗಿ ಅವ್ರಿಗೆ ಒಂದು ಸ್ವಲ್ಪ ಚಹಾ ಮಾಡಿಕೊಟ್ಟು ಈಗ ಒಂದಿಷ್ಟು ಬರ್ನ ಹಾಗೆ ಹಂಗೆ ಹೋಗ್ತಾರೆ. ಸಂಜೆ ಟೈಮ್ನು ಬೇರೆ ಅದ, ಮಕ್ಕಳು ತಿಲ್ಲಕ್ಕಾಗ್ತಾವ ಅಂಥೇಳಿ ಒಂದಿಷ್ಟು ಬಿಸಿ ಬಿಸಿ ಬಜ್ಜಿ ಮಾಡ್ಬೇಕು ಅಂದ್ಕೊಂಡು ಕಡಲೆ ಹಿಟ್ಟನ್ನ ನಾನು ಕಲಿಸ್ತಾ ಇದ್ದೀನಿ ರೀ ಬಜ್ಜಿಗೆ. ಮನೆಗೆ ಬಂದವ್ರಿಗೆ ಹಾಗೆ ಕಳ್ಸೋದಕ್ಕಿಂತ ಈ ಥರ ಏನಾದರೂ ಸಂಜೆ ಟೈಮ್ ಇತ್ತಲ್ರಿ, ಅದ್ರ ಸಲುವಾಗಿ ಸ್ನ್ಯಾಕ್ಸ್ ಮಾಡ್ಬೇಕು ಅಂದ್ಕೊಂಡು ಮಕ್ಕಳು ಕೂಡ ಈ ಟೈಮಲ್ಲಿ ಏನಾದರೂ ಕೊಟ್ಟರೆ ತಿಂತಾರಂಥೇಳಿ ಬಜ್ಜಿನ ಮಾಡ್ತಾಯಿದ್ದೀನಿ ನೋಡಿರಿ. ಕಡಲೆ ಹಿಟ್ಟನ್ನ ಮೊದಲೇ ಸೋಸಿಟ್ಕೊಂಡಿದ್ದೀರಿ ನೀವು ನೋಡಿ, ಡಬ್ಬಿನ ಬಾಗಿಸ್ತಿರೋದು ನೋಡಿ, ಇವಳೇನು ಸೋಸ್ಲಾರ್ದೆ ಹಾಕ್ತಾಳಂತ ಅನ್ಕೋಬೇಡ್ರಿ. ಮೊದಲೇ ಸೋಸಿಟ್ಟಿದ್ದೆ ಐತ್ರಿ ಹಿಟ್ಟು. ಅಂದ್ರೆ ತಂದು ಕೂಡಲೇ ಭಾಳ ದಿವ್ಸ ಏನಾಗಿಲ್ಲ ರೀ ತಂದು ಅದು ಸೋಸಿ ಡಬ್ಬಿಗೆ ಹಾಕ್ಕೊಂಡಿದ್ದೆ ರೀ. ಅದ್ರ ಸಲುವಾಗಿ ಅದನ್ನೇನು ಸೋಸ್ಲಿಲ್ಲ ಫ್ರೆಂಡ್ಸ. ಈಗ ನೋಡಿರಿ ಬಜ್ಜಿ ಮಾಡ್ಬೇಕಂತೇಳಿ ಒಂದಿಷ್ಟು ಅಜ್ವಾನ ಹಾಕೋತಾ ಇದ್ದೀನಿ. ಗೊತ್ತಿರೋದೇ ಬಜ್ಜಿನ ಎಲ್ಲರೂ ಮಾಡೇ ಮಾಡ್ತಾರೆ. ನಾನು ಕೂಡ ಈ ಯಾವುದೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ಈಗ ಅದನ್ನೇ ಮಾಡ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ತಿಂಗಳಾಯ್ತು ನೋಡಿರಿ ಅಡುಗೆ ಮನೆಯೊಳಗೆ ಕಾಲಿಟ್ಟು. ಹೋದ ತಿಂಗಳು ಎರಡನೇ ತಾರೀಕು ಅಡುಗೆ ಮನೆಯೊಳಗೆ ಲಾಸ್ಟ್ ಅಡುಗೆ ಮಾಡಿದ್ದು. ಈಗ ಮತ್ತೆ ಹೊಳ್ಳಿ ಈ ತಿಂಗಳು ಮೇ ಎರಡು ತಾರೀಕು ಒಂದು ತಿಂಗಳ ನಂತರ ಅಡುಗೆ ಮನೆ ಬಂದು ಫಸ್ಟ್ ಬಜ್ಜಿನ ಮಾಡ್ತಾಯಿದ್ದೀನಿ ನೋಡಿರಿ. ಚಹಾ ಮಾಡಿಕೊಟ್ಟಿನಿ ರೀ. ಈಗ ಬಜ್ಜಿ ಮಾಡ್ಬೇಕು ಅಂದ್ಕೊಂಡು ಎರಡರದಾಗ ಯಾಕೆ ಹಾಕಿನಂದ್ರೆ ಹುಡುಗರು ಅಂದ್ರೆ ನಮ್ಮ ನಾದಿನಿ ಮಕ್ಕಳು ಸಣ್ಣ ಅದಾವಲ್ರಿ, ಸ್ವಲ್ಪ ಖಾರ ತಿನ್ನೋದು ಕಮ್ಮಿ, ಅದ್ರ ಸಲುವಾಗಿ ಜಾಸ್ತಿ ಖಾರ ಆಗುತ್ತೆ ಅಂದ್ಕೊಂಡು ಎರಡರದೊಳಗೆ ಹಾಕಿ ನೋಡ್ಕೊಂಡು ಕಲಸ್ಬೇಕಂತೇಳಿ. ಅದಕ್ಕೇನಿಲ್ಲ ರೀ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಜೀರಿಗೆನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಿಟ್ಟು ಸ್ವಲ್ಪ ಮೊದಲೇ ಕಲಸಿಟ್ಟಿದ್ದರೆ, ಯಾಕಂದ್ರೆ ಸ್ವಲ್ಪ ಅರ್ಜೆಂಟಲ್ಲಿ ಮಾಡೋದ್ರಿಂದ ಎಲ್ಲ ಉಳ್ಳಾಗಡ್ಡಿ ಅದು ಹೋಳ್ಕೋದು ತಡ ಆಗ್ತದಲ್ರಿ. ಅದಕ್ಕಂಥೇಳಿ ಹಿಟ್ಟು ಕಲಸಿಟ್ಕೊಂಡು ಉಳ್ಳಾಗಡ್ಡಿ ಹೋಳ್ಕೊಂಡು ಹಿಟ್ಟನ್ನ ಕಲಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬಜ್ಜಿ ಅರ್ಜೆಂಟಲ್ಲಿ ಮಾಡಬೇಕಿದ್ರೆ ಮೊದಲು ನೀವು ಉಳ್ಳಾಗಡ್ಡಿ ಅದು ಹೋಳ್ಕೋದಕ್ಕಿಂತ ಮೊದಲು ಸ್ವಲ್ಪ ಹಿಟ್ಟನ್ನ ಕಲಸಿಡ್ರಿ. ಒಂದು ಸ್ವಲ್ಪ ಸೋಡಾ ಪುಡಿ, ಅಜ್ವಾನ, ಉಪ್ಪು ಹಾಕಿ ಕಲಸಿಟ್ರಂದ್ರೆ ಆಮೇಲೆ ಉಳ್ಳಾಗಡ್ಡಿ ಅದು ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಾಗೆ ಸ್ವಲ್ಪ ಲೇಟ್ ಆಗುತ್ತಲ್ರಿ. ಅದ್ರ ಸಲುವಾಗಿ ಮೊದಲೇ ಹಿಟ್ಟು ಕಲಸಿಟ್ರೆ ಅರ್ಜೆಂಟಲ್ಲಿ ಮಾಡಿದ್ರು ಕೂಡ ಬಜ್ಜಿ ಮೆತ್ತಗಾಗ್ತಾವೆ ನೋಡಿರಿ. ಇವತ್ತು ಒಂದಿಷ್ಟು ಅವ್ರು ಇನ್ನೊಬ್ರು ಬಂದವ್ರು ಅಂಟಿ ಕೂಡ ಉಪವಾಸ ಇದ್ದೀನಂದ್ರೆ, ಗುರುವಾರ ಸಾಯಿಬಾಬಾಗ ಉಪವಾಸ ಮಾಡ್ತೀನಂದ್ರೆ ಅದ್ರ ಸಲುವಾಗಿ ಅವ್ರಿಗೆ ಒಂದಿಷ್ಟು ಬಟಾಟಿ ಚಿಪ್ಸ ಮತ್ತು ಹಪ್ಪಳನ ಕರಿತಾ ಇದ್ದಾಳ್ರಿ ನಮ್ಮ ನಾದಿನಿ.
ಬಜ್ಜಿನ ಹಾಕೊಲಕತ್ತೀನಿ ನೋಡ್ರಿ. ಒಂದು ಹತ್ತು ನಿಮಿಷ ಅಷ್ಟೇ ಬಿಟ್ಟಿದ್ದೆ, ಯಾಕಂದ್ರೆ ಟೈಮ್ ಇರಲಿಲ್ಲ ರೀ. ಅವರು ಕೂಡ ಏನೂ ಬೇಡ ಏನೂ ಬೇಡ ಅಲ್ಲತ್ತಿದ್ರಿ. ಬಂದವ್ರಿಗೆ ಹಾಗೆ ಹಂಗೆ ಕಳಿಸ್ಬೇಕು ಅಂದ್ಕೊಂಡು ಬಜ್ಜಿನ ಹಾಕ್ತಾಯಿದ್ದೀನಿ. ಅರ್ಜೆಂಟಲ್ಲಿ ಮಾಡಿಕೊಂಡ್ರು ಕೂಡ ಬಜ್ಜಿ ಸೂಪರಾಗಿ ಬರ್ತಾಯಿವೆ ನೋಡಿ ಫ್ರೆಂಡ್ಸ್. ನೀವು ಯಾವ ರೀತಿ ಬಜ್ಜಿ ಮಾಡ್ತೀರಾ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನಾನಾ ರೀತಿ ಬಜ್ಜಿ ಮಾಡ್ಬೋದು, ಆದರೆ ಟೈಮ್ ಇದ್ದರೆ ಸ್ವಲ್ಪ ಹಿಟ್ಟು ಇನ್ನೂ ಒಂದು ಸ್ವಲ್ಪ ನೆನೆಬೇಕಾಗಿತ್ತು ರೀ. ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಸೋಡಾ ಅದು ಹಾಕಿದ್ನಲ್ರಿ, ಅದ್ರಾಗ ಕವರ್ ಆಗ್ಯಾವ ನೋಡ್ರಿ. ಬಜ್ಜಿ ಮಾತ್ರ ಸಾಫ್ಟಾಗಿ ಮಸ್ತ್ ಬಂದವ್ರಿ ನೋಡ್ರಿ. ಈಗ ಕಲರ್ ಚೇಂಜ್ ಆದ ಕೂಡಲೇ ಬಜ್ಜಿನ ತಗೊಂಡೇನಿ ಫ್ರೆಂಡ್ಸ. ಆಂಟಿಯರು ನೋಡ್ರಿ ಬುತ್ತಿ ತೊಗೊಂಡು ಬಂದಿದ್ರೆ ಮಾತಾಡ್ಸ್ಲಕ್ಕಂತೆ. ಇನ್ನೂ ಹಣ್ಣು ಹಂಪಲು ಬಿಸ್ಕೆಟು ಚಾಕ್ಲೇಟ್ ಅದು ಮಕ್ಳು ಅದಾವ ಅಂತೇಳಿ ಚಾಕ್ಲೇಟು ಬಿಸ್ಕೆಟು ತೊಗೊಂಡು ದಪಾಟಿ ಮತ್ತು ಬಾನ ಬೇಳೆ ಪಲ್ಯ ಅಗಸಿ ಹಿಂಡಿ ನಮ್ಮ ಉತ್ತರ ಕರ್ನಾಟಕ ಸೈಡಿನ ಬುತ್ತಿ ತೊಗೊಂಡು ಬಂದಾರ ನೋಡ್ರಿ. ಅವರು ಕೂಡ ನಮ್ಮ ಸೈಡ್ನವರೇ. ಆ ಬುತ್ತಿ ನೋಡಿದ್ರಿ ಮಸ್ತ್ ಬಾಯಾಗ ನೀರು ಬರ್ಲಕತ್ತಾವ್ರಿ. ಈಗ ನೋಡಿ ಫ್ರೆಂಡ್ಸ್, ಅವರು ಕೂಡ ಹೊರಗಡೆ ಕುಂದಿರ್ಲಿಲ್ಲ ರೀ, ಅವರು ಕೂಡ ಇಲ್ಲೇ ಬಂದು ಅಡುಗೆ ಮನೆಯಲ್ಲೇ ಕುಂತಾರ. ನಾನು ಬಜ್ಜಿನ ಹಾಕ್ತಾಯಿದ್ದೀನಿ. ಸಿಟಿಯಾಗಿದ್ದರೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಸೈಡಿನ ಪದ್ಧತಿನ ಬಿಟ್ಟಿಲ್ಲ ನೋಡ್ರಿ ಅವರು. ನಮ್ಮ ಉತ್ತರ ಕರ್ನಾಟಕದ ಮಂದಿನೇ ಹಾಗೆ ರೀ ಫ್ರೆಂಡ್ಸ. ಯಾರಿಗಾದರೂ ಆರಾಮಿಲ್ಲ ಅಂದರೆ ಈ ಥರ ಬಾನ ಬುತ್ತಿ ತೊಗೊಂಡು ಹೋಗಿ ಮಾತಾಡ್ಸಿ ಬರ್ತಾರೆ ನೋಡ್ರಿ. ಅವ್ರಿಗೆ ಕೂಡ ಒಂದು ಸ್ವಲ್ಪ ಬಜ್ಜಿ ಅಂದರೆ ಶೇಂಗಾದ ಹೋಳ್ಗೆ ಕೂಡ ಇದ್ದು ರೀ. ಅಂದ್ರೆ ಮೊನ್ನೆ ನಮ್ಮ ಅವ್ವಾರು ಬಂದಿದ್ದರು, ಅವ್ರು ಕೂಡ ಶೇಂಗಾದ ಹೋಳ್ಗೆ ಅದು ತೊಗೊಂಡು ಬಂದಿದ್ದರು ರೀ. ಅದನ್ನು ಅವರಿಗೆ ಸ್ವಲ್ಪ ತುಪ್ಪ ಶೇಂಗಾದ ಹೋಳ್ಗೆ ಹಾಕಿ ಮ್ಯಾಗ ಒಂದಿಷ್ಟು ಬಜ್ಜಿ ತೊಗೋರಿ ಅಂಥೇಳಿ ಅವ್ರು ಉಪವಾಸ ಇದ್ದವ್ರಿಗೆ ಕೂಡ ಉಪವಾಸ ಬಿಡಿಸಿ ಅವರಿಗೆ ಊಟ ಮಾಡಿಸಿ ನೋಡ್ರಿ. ಈಗ ಅವರು ಹೊಂಟಾರ ನೋಡ್ರಿ. ಅವರಿಗೆ ನಮ್ಮ ಸಂಪ್ರದಾಯದ ಪ್ರಕಾರ ಮನೆಗೆ ಬಂದವರಿಗೆ ಯಾವ ರೀತಿ ಮಾಡ್ಬೇಕಂತೇಳಿ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಯಾರಾದರೂ ಮನೆಗೆ ಬಂದರೆ ನಾವು ಹಾಗೆ ಖಾಲಿಗೈಲೆ ಕಳ್ಸೋ ಪದ್ಧತಿ ಇಲ್ಲ ನೋಡ್ರಿ. ನಮ್ಮ ಹಿರಿಯರು ಹಿಡ್ಕೊಂಡು ನಾವು ಅದೇ ರೀತಿಯೇ ಮಾಡ್ತಾರೆ. ಎಲ್ಲರೂ ಮನೆಯಲ್ಲಿ ಮಾಡ್ತಾರಂತ ಅನ್ಕೋತೀನಿ, ಮಾಡ್ತಾರೆ ನೋಡಿರಿ. ಅವರಿಗೆ ಮನೆಯಲ್ಲಿರೋದು ಇದ್ದಿದ್ದನ್ನೇ ಸೀರೆ ಮತ್ತು ಬ್ಲೌಸ್ ಪೀಸು ಟೆಪ್ಗಿ ಟವೆಲ್ನ ಆಂಟಿಗಳಿಗೆ ಕೊಡ್ತಾಯಿದ್ದೀನಿ. ದೊಡ್ಡವ್ರು ಅದಾರ ಅಂಥೇಳಿ ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಿದರೆ ಅವರೆಲ್ಲ ಬೇಡಮ್ಮ ನಿನಗೆ ಕಾಲು ಆರಾಮಿಲ್ಲ ಯಾಕೆ ಮಾಡ್ತೀಯ ಅಂತ ಹೇಳಿದ್ರೆ, ಆದರೂ ಕೂಡ ಆ ಪದ್ಧತಿ ಅದಲ್ರಿ ದೊಡ್ಡವ್ರಿಗಂದರೆ ಕಾಲಿಗೆ ನಮಸ್ಕಾರ ಮಾಡ್ಬೇಕಂತೇಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ ನಮ್ಮ ಮನೆ ಪದ್ಧತಿ. ಎಷ್ಟೋ ದಿನಗಳ ನಂತರ ನಾನು ವ್ಲಾಗ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ, ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ ರೀ. ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನಾನು ಒಳ್ಳೆ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ ರೀ. ಪ್ರಯತ್ನ ಯಾಕೆ ಮಾಡೇ ಮಾಡ್ತೀನಿ.
ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನಮ್ಮ ಕಡೆ ಮಾತ್ರ ಯಾರಾದರೂ ಮನೆಗೆ ಬಂದರೆ ಸಂಜೆ ಟೈಮಲ್ಲಿ ಹಳದಿ ಕುಂಕುಮನ ಕೊಟ್ಟು, ಅದೇ ರೀತಿ ಬ್ಲೌಸ್ ಪೀಸು ಅಥವಾ ಸೀರೆ ಬ್ಲೌಸ್ನ ಕೊಟ್ಟು ನಾವು ಕಳಿಸ್ತೀವಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಸೈಡಿನ ಪದ್ಧತಿ ಈ ರೀತಿ ಇದೆ ನೋಡಿರಿ ಫ್ರೆಂಡ್ಸ್. ಅವರು ಕೂಡ ನಮ್ಮ ಮಾಮರಿಗೆ ಮತ್ತು ನಮ್ಮ ಅತ್ತೆಯರಿಗೆ ನಮಸ್ಕಾರ ಮಾಡಿ, ಅದು ನಮ್ಮ ಉತ್ತರ ಕರ್ನಾಟಕದ ಮಂದಿನೇ ಅಂದ್ರೆ ಹಾಗೆ ಅಲ್ರಿ, ಹಣೆ ಹಚ್ಚೆ ಸಾ ಮಾಡೋದು ನೋಡಿ ಫ್ರೆಂಡ್ಸ್. ಅವರು ಕೂಡ ಈಗ ಟೈಮ ಏಳುವರೆ ಆಗ್ಯದ ರೀ, ಹೋಗ್ತೀವಿ ಅಂತ ಹೋಗ್ತಾ ಇದ್ದಾರೆ. ಅಂದ್ರೆ ಮನೆಯಲ್ಲಿ ಮಕ್ಕಳಿದಾವೆ, ಮತ್ತೆ ಬರ್ತೀವಿ ಅಂತ ಹೋಗ್ತಾ ಇದ್ದಾರೆ ನೋಡಿರಿ. ತುಂಬ ದಿನಗಳ ನಂತರ ಸಂಜೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾ ಖುಷಿಯಾಯಿತು ನನಗೂ ಕೂಡ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.